ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಬಹುತೇಕ ಅಧಿಕಾರಿಗಳು, ಸಿಬ್ಬಂದಿಗಳ ಕೈ ಬಿಸಿ ಮಾಡದಿದ್ದರೆ ಚಾಲನಾ ಸಿಬ್ಬಂದಿಗಳಿಗೆ ಸಂಬಂಧಿಸಿದ ಯಾವುದೇ ಫೈಲ್ಗಳು ಮೂವ್
ನಿಂದ
ನಿನ್ನ ಫೋನ್ ಹಚ್ಚಿ ನನಗೆ.
ಆಗುವುದೇ ಇಲ್ಲ.
ದರಖಾಸ್ತಿಗೆಲ್ಲ ಯಾವಾಗ ಕೊಟ್ಟಿಲ್ಲ ನೀನು?
ಅಷ್ಟರ ಮಟ್ಟಿಗೆ ಇಲ್ಲಿನ ವ್ಯವಸ್ಥೆ ಗಬ್ಬಿದ್ದು ನಾರುತ್ತಿದೆ.
ಫೋನ್ದಾಗೆಲ್ಲ ಮಾತಾಡೋದು ಉಪಯೋಗ ಭಾಳ ಅಂದ್ರೆ ಭಾಳ ಡೇಂಜರ್ ಐತಿ.
ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕಾದ ಸಂಸ್ಥೆಯ ವಿಭಾಗೀಯ ಮಟ್ಟದ ಅಧಿಕಾರಿಗಳಲ್ಲಿ ಬಹುತೇಕರು ಇದೇ ಕೂಪದಲ್ಲಿ ಮಿಂದೇಳುತ್ತಿರುವುದರಿಂದ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ.
ಫೋನ್ದಾಗ ಎಷ್ಟು ಬರ್ತೈತಲ್ಲ, ಏನು ಗೊತ್ತಾಗುತ್ತೆ. ಆ
ನೋಡಿ, ನಿಗಮದ ಗದಗ ವಿಭಾಗದ ಬೆಟಗೇರಿ ಘಟಕದ ಚಾಲನಾ ಸಿಬ್ಬಂದಿಯೊಬ್ಬರು ಅವರ ಮಗಳು ಅನಾರೋಗ್ಯದಿಂದ ಬಳಲುತ್ತಿದ್ದುದರಿಂದ ಆಕೆಗೆ ಚಿಕಿತ್ಸೆ ಕೊಡಿಸಲು ಹಣವಿಲ್ಲದ ಕಾರಣ ತಮ್ಮ ಪಿಎಫ್ನಿಂದ ಲೋನ್ ತೆಗೆದುಕೊಂಡು ಚಿಕಿತ್ಸೆ ಕೊಡಿಸಲು ನಿರ್ಧರಿಸಿ ಪಿಎಫ್ ಲೋನ್ಗೆ ಅರ್ಜಿ ಹಾಕುತ್ತಾರೆ.
ನಾ ಏನು ಫೋನ್ ಅದಕ್ಕೆ ಕಟ್ ಮಾಡ್ಬೇಕು. ಇದು ಐತಿ. ಯಾವಾಗ ಕೊಟ್ಟು?
ಇದೇ ತಿಂಗಳ ಫಸ್ಟ್ ವೀಕ್ನಾಗ
ಆದರೆ ನಿಗಮದ ಗದಗ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಕಚೇರಿಯಲ್ಲೇ ಇರುವ
ಬೆಟಗೇರಿ ಡಿಪೋ.
ಅಲ್ಲ, ಹಂಗಿರಂಗಿಲ್ಲ.
ಭ್ರಷ್ಟನೊಬ್ಬ ಆ ಚಾಲನಾ ಸಿಬ್ಬಂದಿಗೆ ಲೋನ್ ಮಂಜೂರು ಮಾಡಬೇಕಾದರೆ ನನ್ನ ಕೈ ಬಿಸಿ ಮಾಡಬೇಕು ಎಂದು ಆ ಚಾಲನಾ ಸಿಬ್ಬಂದಿಯನ್ನು ತನ್ನ
ಒಂದು ತಾರೀಕಿಂದ ಐತೆ ನಮ್ದು ಆಗಸ್ಟ್ ತಿಂಗಳದ್ದು. ಎಸ್
ಹಾಂ,
ಚೇಂಬರ್ಗೆ ಕರೆಸಿಕೊಂಡು ಲಂಚದ ಹಣಕ್ಕೆ ಬೇಡಿಕೆ ಇಡುತ್ತಾನೆ.
ಪಿ ಎಫ್ ನಂಬರ್ ಹೇಳು.
ನಿಗಮದಲ್ಲಿರುವ ಆ ಲಂಚಕೋರ ಭ್ರಷ್ಟನ ಹೆಸರು C S Goudar
ನಂಬರ್
ನಾಲ್ಕುನೂರ ಎರಡು.
alias P F Goudar ಅಂತ. ಸಹಾಯಕ ಲೆಕ್ಕಾಧಿಕಾರಿಯಾಗಿರುವ ಈತ ಕಳೆದ ಸುಮಾರು ಹದಿನೈದು ವರ್ಷಗಳಿಂದಲೂ ಇಲ್ಲೇ ಗಟ್ಟಿಯಾಗಿ ಬೇರು ಬಿಟ್ಟುಕೊಂಡು ಚಾಲನಾ ಸಿಬ್ಬಂದಿಗಳ ರಕ್ತ ಹೀರುತ್ತಿರುವ ರಕ್ತರಾಕ್ಷಸನಾಗಿದ್ದಾನೆ. ಆದರೆ ಈತನ ಭ್ರಷ್ಟಾಚಾರ ಲಂಚಾವತಾರದ ಬಗ್ಗೆ ಮೇಲಧಿಕಾರಿಗಳಿಗೆ ಗೊತ್ತಿದ್ದರೂ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ ಎಂದರೆ ಇವರು ಇನ್ನೆಂಥ ಲಂಚಕೋರರು ಎಂಬುವುದು ಇಲ್ಲೇ ಗೊತ್ತಾಗುತ್ತಿದೆ.
ಡ್ಯೂಟಿ ನೈಟ್ ಐತ್ರಾ, ಅದಕ್ಕೆ ಮತ್ತೆ ಮುಂಜಾನೆ ಜಲ್ದಿ ಬಂದು ಕಡೆ.
ಒಂದು ಎಪ್ಪತ್ತೇಳು ಬರ್ತದೆ.
ಹಾಂ.
ಒಂದು ಲಕ್ಷ ಎಪ್ಪತ್ತೇಳು ಸಾವಿರ. ಪಗಾರದಾಗ ನಿನಗೆ ಐದು ಸಾವಿರ ಒಂಬತ್ತು ನೂರು ರೂಪಾಯಿ ಕಟ್ಟಬೇಕಲ್ಲ.
ಹ್ಞೂ, ಚಂದ ಐತ್ರಿ.
ಒಂದು ಎರಡು ನಿಮಿಷ.
ಅರ್ಜೆಂಟ್ ಐತ್ರಿ.
ಅರ್ಜೆಂಟ ಮತ್ತೆ ಇದು ಇನ್ನೂ ಯಾರೂ ಕೊಟ್ಟಿಲ್ಲ. ಇವೆಲ್ಲ ಕೊಡೋ ಇವು ತಿಂಗಳಿಂದ ಇವೆಲ್ಲ ಇವು ಎಲ್ಲದವ್ರ.
ಹ್ಞೂ, ಇಪ್ಪತ್ತಾರು ಇಪ್ಪತ್ತು
ಇದು ದುಡ್ಡು ಬಂತ, ದುಡ್ಡು ಬಂತಂದ್ರೆ ಹಾಕೇ ಬಿಡೋದು.
ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಅಂದ್ರೆ.
ಅದು ಬರೋ ದುಡ್ಡು ಬಂದಿಲ್ಲ. ಇಪ್ಪತ್ತ ಐದನೇ ತಾರೀಕಿಗೆ ಬರ್ತೈತಿ. ತಿಂಗ್ಳು ಸಂಡೇ ಇಪ್ಪತ್ತೈದರ ಇರೋದ್ರಿಂದ ಬರಲಿಲ್ಲ, ಇನ್ನೂವರೆಗೆ ಬಂದಿಲ್ಲ. ಬಂದು ಇವತ್ತು ಬಂದ್ರೆ ಇವತ್ತು ಹಾಕು. ಕೊಡ್ತೀವಿ, ಕೊಟ್ಟು ಹೋಗಿ ನಾನು.
ಮೇಡಮ್ ಇಲ್ಲ, ಇವತ್ತು ರಜಾ. ಸಾಹೇಬರು ಮ್ಯಾಗದಾರ ಹಾಕೊಂಡು ಹೋಗ್ತಾರೆ ಇದ್ರಕ್ಕೆ.
ನರೇಗಲ್ ಬಸ್ ಸ್ಟ್ಯಾಂಡ್ ಟ್ಯಾಕ್ಸ್ ಕಟ್ತಿದ್ದೀನಿ ಎರಡು ವರ್ಷ.
ಅಲ್ಲೇ ಮ್ಯಾಗದಾರ ನೋಡಿ ಹೋಗಿ, ಅಲ್ಲೇ ಡಿ ಸಿ ಅವ್ರು ಇರ್ತಾರ, ಅವ್ರ ಕಡೆ ಇಬ್ಬರ ಕಡೆ ಕೇಳ್ಬಿಡಲ್ಲ.
ಐದು.
ಹ್ಞೂ ಹ್ಞೂ ಏನಂತ?
ಐದು. ಐದು. ಐದು.
ನೀ ಎಷ್ಟು ಕೊಡ್ತ ಸುಮ್ಮನೆ ಇಲ್ಲೇ ಒಳಗೆ ಹೋಗು.
ಸಾಯಂಕಾಲ.
ಫೋನ್ ಮಾಡ್ತೀನಿ. ನಿನ್ನ ಮಾಡಿದ್ದಲ್ಲ ಫೋನ್ ನಿನ್ನ ರಾತ್ರಿ, ಆ ನಂಬರ್ ಐತೆ ನಂಗೆ, ಸೇವ್ ಮಾಡೀನಿ.
ಹ್ಞೂ.
ಬಂತ ಮಾಡ್ತೀನಿ.
ಇವಾಗ ಫೋನ್ ಹಚ್ಚಿದ್ದೇನು ರೀ?
ಯಾರು?
ಸ್ವಾಮಿ ಸ್ವಾಮಿ ಮುಂಡ್ರಿಗಿ.
ಯಾರು ಸ್ವಾಮಿ?
ಮುಂಡ್ರಿಗಿ ಅಲ್ರಿ ಅದು.
ಹೆಸರು ಸ್ವಾಮಿ ಮಗ ಬಂದು ಹಿರೇಮಠ, ಯಾರು ಸ್ವಾಮಿ ಅಂದ್ರೆ?
ಮಠಪತಿ ಏನು ನೋಡಿರಿ.
ಅವ ಪಶುಪತಿ.
ಮಠಪತಿ ಮಠಪತಿ.
ಮಠಪತಿ ಅವಂದು ಐತಿ. ಅವಂದದ್ದು ಅವ್ರ ಅಪ್ಪಗೇನೋ ಅಡ್ಮಿಟ್ ಮಾಡ್ಬೇಕಂತ ಇವತ್ತು ಏನ್ರಿ ಅಂತ ದುಡ್ಡು ಬಂದಿಲ್ಲ, ಏನು ನಾವು ಪ್ರಭು ಬೆಟಗೇರಿ ಅದನ್ನ ಅವನು ಹೇಳಂತ ಅವ್ನ ಸಲುವಾಗಿ
ಹ್ಞೂ. ಹ್ಞೂ.
ಬಂದ್ರೆ ಹಾಕ್ತೀನಿ ಅಂತ ಹೇಳಿ. ನಾವು ಒಂದು ಲಕ್ಷ ನಾವು ಒಂದು ಲಕ್ಷ ನಲ್ವತ್ತು ಸಾವಿರ ಮಾಡೀನಿ ಅಂತ.
ಹ್ಞೂ, ಹೌದು ರೀ.
ಬಂದ್ರೆ ಹಾಕ್ತೀನಿ, ಒಂದು ಹಾಕ್ತೀನಿ.